ಅತ್ಯಾಚಾರ ಮಾಡಿರ್ತಕ್ಕಂತಹ ಕಾಮುಕ ಮುಲ್ಲಾಗಳಿಗೆ ಏನ್ ಮಾಡಬೇಕು? ಸಣ್ಣ ಕಡಿಬೇಕು ಅಂತಕ್ಕಂಥದ್ದು ಯಾರು ಗಂಡಸ್ತನ ಇರ್ತದ ಅವ್ರ ಶ್ರೀಮಂತಗೊಳಿಸಿ ದಿವ್ಯ ಸನಾತನರನ್ನ ತಾಯಿ ಭಾರತಾಂಬೆಯನ್ನ ಸ್ಮರಣೆ ಮಾಡಿ ಆರಾಧ್ಯ ಸಿದ್ಧಲಿಂಗೇಶ್ವರ, ಚಾಮುಂಡೇಶ್ವರ, ಹನಗಲ ಗುರುಕುಮಾರ ಮಹಾಶಿವರನ್ನ ಧ್ಯಾನಿಸಿ ಪೂಜಿಸಿ ಇವತ್ತಿನ ಈ ಬೃಹತ್ ಪ್ರತಿಭಟನೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಆಂದೋಲನ ಶ್ರೀಗಳನ್ನ ಮೊದಲು ಮಾಡಿಕೊಂಡು, ಪಾಡಾಶ್ರೀಗಳನ್ನ ಮೊದಲು ಮಾಡಿಕೊಂಡು ಎಲ್ಲ ಯತಿವರ್ಯರಲ್ಲಿ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಹಾಗೆ ಅನೇಕ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳೇ, ಎಲ್ಲ ಸಮುದಾಯದವರೇ, ಹಾಗೆ ತಾಯಂದರೆ, ನನ್ನ ಪ್ರೀತಿಯ ಎಲ್ಲ ಯುವಕರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗ ನಾ ಏನು ಮಾತಾಡ್ಬೇಕಂತ ಅನ್ಕೊಂಡಿದ್ನಲ್ಲ, ಆ ಎಲ್ಲಾ ಮಾತು ಈಗ ಆಲ್ರೆಡಿ ಏನಂತ ಸವಿತಾ ಸಮಾಜದ ಗುರುಗಳು ಏನಂತಂದ್ರ ಒಂದೊಂದು ಬಾಂಬ್ ಒಗ್ಗಟ್ಟ ಒಗ್ಗಟ್ಟು ಹೋಗೋರು. ನಿಜವಾಗ್ಲೂ ಕೂಡ ಬಹಳ ಜನ ಅನ್ಕೊಂತಾರೆ ಏನು ಅಂತಂದ್ರೆ, ಒಬ್ಬ ಸನ್ಯಾಸಿಗಳಾಗಿ ಏನಪ್ಪ ಈ ರೀತಿ ಮಾತಾಡ್ತಾರಲ್ಲ ಅಂತ ಹೇಳಿ ಬಹಳ ಜನ ಅನ್ಕೊಂತಾರ. ಆದ್ರೆ ನೀವು ಇಷ್ಟು ದಿನ ನೋಡಿರಿ, ನಾವೆಲ್ಲಾ ಸ್ವಾಮಿಗಳೆಲ್ಲಾ ಮಠಾಧೀಶರು ಮೊದಲ ಪುರಾಣಗಳನ್ನ ಪ್ರವಚನಗಳನ್ನ ಹೇಳಿ ಎಲ್ಲರಿಗೂ ಸಂಸ್ಕಾರವನ್ನ ಕೊಡ್ತಾ ಇದ್ವಿ. ಹೆಂಗಂದ್ರ ಶಾಂತ ಸ್ವರೂಪರಾಗಿ, ರಾಮನ ಒಂದು ಶಾಂತ ಸ್ವರೂಪರಾಗಿ ನಾವೆಲ್ಲರೂ ಏನಂತಂದ್ರ ಪುರಾಣವನ್ನ, ಪ್ರವಚನವನ್ನ, ಆಶೀರ್ವಚನವನ್ನ ಕೊಡ್ತಾ ಇದ್ವಿ. ಆದ್ರ ಅಂತಹ ಸನ್ಯಾಸಿಗಳು ಇವತ್ತ ಈ ರೀತಿಯಾಗಿ ಏನಂತಂದ್ರೆ ಇಷ್ಟು ಕ್ರೋಧವಾಗಿ ಮಾತಾಡಕತ್ತಾರ ಅಂತಂದ್ರೆ ಅದಕ್ಕೆ ಕಾರಣ ನಿಜವಾಗ್ಲೂ ಕೂಡ ನೀವೆಲ್ಲ ತಿಳ್ಕೊಳ್ಬೇಕು. ಇವತ್ತಿನ ದಿವಸ ನಾವು ಎಲ್ಲಾ ಸನ್ಯಾಸಿಗಳು ಯಾಕೆ ನಾವು ಈ ತರ ಸಿಡಿದೇಳತ್ತೀವಿ ಅಂತಂದ್ರೆ, ನೋಡ್ ತಮ್ಮ, ನಾವು ಸಮಾಜ ಚಲೋ ಇತ್ತು ಅಂತಂದ್ರೆ ಸಮಾಜದೊಳಗೆ ಎಲ್ಲಾ ಆಚಾರ ವಿಚಾರಗಳು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು, ಭಾರತ ದೇಶದೊಳಗೆ ನಾವು ಪಕ್ಕಾ Hindu, ನಾ ಸನಾತನಿ ಅಂತ ತಿಳ್ಕೊಂಡು ಯಾರು ಬದುಕ್ತಿದ್ರು ಅಂತಹ ಸಂದರ್ಭದೊಳಗೆ ನಾವು ರಾಮನಂಗ ಬದುಕ್ತಾ ಇದ್ವಿ. ಆದ್ರೆ ಇವತ್ತಿನ ನಿಜವಾಗ್ಲೂ ಕೂಡ ಈ ಅನ್ಯಾಯಯುತವಾಗಿರ್ತಕ್ಕಂಥ ಸಮಾಜದೊಳಗ ಪ್ರತಿ ಹೆಣ್ಣು ಮಕ್ಕಳಿಗೆ ಕೂಡ ಬೇರೆ ದೃಷ್ಟಿಯಿಂದ ನೋಡಾಕತ್ತಾರ. ನಮ್ಮ ಹಿಂದೂಗಳಿಗೆ ನಮಗೆ ಮೋಸ ಮಾಡಾಕತ್ತಾರ. ನಮ್ಮ ಸಮಾಜದೊಳಗೆ ನಮಗೆ ಏನಂತಂದ್ರೆ ತುಳಿಯಾಕತ್ತಾರಲ್ಲ. ಇಂತಹ ಸಮಾಜದೊಳಗ ನಾವು ಇವತ್ತ ರಾಮನ ಅವತಾರ ಬಿಟ್ಟಿವಿ, ಇನ್ನೇನಿದ್ರು ಹನುಮಂತನಂಗ ಗದಾ ತಗೊಂಡಿದ್ರು ಅಂತದೇ ನಮ್ಮದು ಇವತ್ತು ಸನ್ಯಾಸಿಗಳು ಅಂತಕ್ಕಂಥದ್ದು. ಇದು ಸತ್ಯ ಅದ ರೀ. ನೋಡ್ರಿ, ಇವತ್ತ ಎಷ್ಟು ಹೆಣ್ಣು ಮಕ್ಕಳಿಗೆ ಇವತ್ತು ಅತ್ಯಾಚಾರ ಆಗ್ಯಾವ ಅಂತಂದ್ರ ಲಿಸ್ಟ್ ಮಾಡಿದ್ರೆ ವಿಧಾನಸೌಧದೊಳಗ ಇವ್ರೆಷ್ಟು ಬಜೆಟ್ ಮಂಡನೆ ಮಾಡ್ಯಾರಲ್ಲ, ಅದಕ್ಕಿಂತ ಡಬಲ್ ಪಟ್ ಅತ್ಯಾಚಾರಗಳದಾವ. ಹೌದಿಲ್ಲ? ಬೆಳಕಿಗೆ ಬಂದಿಲ್ಲ, ಬೆಳಕಿಗೆ ಒಂದು ಕೆಲವೊಂದು ಬಂದವ. ಅವು ಯಾಕೆ ಬಂದವ ಅಂತಂದ್ರೆ ಯಾರ ಹತ್ರ ಗಂಡಸ್ತನ ಇರ್ತದ ಇವರಿಗೆ ಮಕ್ಕಳಿಗೆ ಬಿಡಬಾರ್ದು. ಇಂತಹ ಅತ್ಯಾಚಾರ ಮಾಡಿರ್ತಕ್ಕಂತಹ ಕಾಮುಕ ಮುಲ್ಲಾಗಳಿಗೆ ಏನ್ ಮಾಡ್ಬೇಕು? ಸಣ್ಣ ಕಡಿಬೇಕು ಅಂತಕ್ಕಂಥದ್ದು ಯಾರು ಗಂಡಸ್ತನ ಇರ್ತದ ಅವ್ರ ಬಳಿ ನಿಜವಾಗ್ಲೂ ಕೂಡ ಇಂಥ ಹೋರಾಟಗಳನ್ನ ಮಾಡ್ತಾರ ನೋಡ್ರಿ. ಅವ್ರಂದ್ರು ತಲವಾರ್ ಅಂತ ಹೇಳಿ, ನಾ ಮರೆಯ ಮಾನ್ಯ ತಲವಾರ್ ಹಿಡಿದ ಅಂತಂದಕ್ಕೆ FIR ಮಾಡಿದ್ರ ಅಂದ, ಇದು ಪ್ರಾರಂಭ ಅಂದ್ರ. ಏನಂತಂದ್ರೆ ಅವ್ರು ಹೇಳಿದ್ರಲ್ಲ ಆಂದೋಲನ ಶ್ರೀಗಳು ಹೆಂಗ ಅವ್ರಿಗೆ ಉಪದೇಶ ಮಾಡ್ರಿ ಅಂತೇಳಿ, ನಾನು ಕೂಡ ಈ ಸ್ಥಾನಕ್ಕೆ ಬರ್ಬೇಕಂದ್ರೆ ಆಂದೋಲನ ಶ್ರೀಗಳ ಉಪದೇಶನೇ ಅದ. ನನ್ನ ಕಷ್ಟ ಸಮಯದೊಳಗೆ ಎಲ್ಲಾ ಸಮಯದೊಳಗೆ ಬಂದಿರ್ತಾರ ಅವ್ರು. ಯಾಕ ನಮ್ಮಲ್ಲಿ ಧರ್ಮ ಇದೆ, ಸತ್ಯ ಇದೆ, ನ್ಯಾಯ ಇದೆ ಅಂತ ಹೇಳಿ ಇವತ್ತಿನ ದಿನ ಏನ್ ಮಾಡಕತ್ತಂದ್ರೆ ನಮಗ್ ಮುಂದ್ ಹೊತ್ತಿ Hindu ಓಡ ಒಂದಿನೇ ಬಾಳ ಅದ. ನೀವು ತಿಳ್ಕೋರಿ, ನಿಮ್ಮ ಸಮಾಜದೊಳಗ ಅಷ್ಟೇ ಅಲ್ಲ, ಎಲ್ಲಾ ಸಮಾಜದೊಳಗನು ನಮ್ಮಂತ ಸ್ವಾಮಿಗಳದನು ಮುಂದೆ ನಮಗ್ ಗೊತ್ತಿ Hindu ಆರ ಸ್ವಾಮಿಗಳು ಅದಾರ, ಅದನ್ನ ತಲೆ ಕೆಡ್ಸೋಬೇಡ್ರಿ. ಆದ್ರೆ ಒಂದು ಮಾತ್ರ ಸತ್ಯ, ಇಲ್ಲಿ ಯಾರ್ಯಾರು ಬಂದಾರಲ್ಲ ಎಲ್ಲಾ ಸನ್ಯಾಸಿಗಳು ಹೆಂಗದಾರ ಅಂತಂದ್ರೆ ಇಂಥ ಏನು ಪ್ರತಿಭಟನೆ ಆಗ್ಲಿ, ಇಂಥ ಅತ್ಯಾಚಾರ ಆಗ್ಲಿ, ಸನಾತನ ಧರ್ಮ ಎಲ್ಲಿ ಹಾಳಾಗ್ತಾ ಇದೆ ಅಂತಲ್ಲಿ ಯಾವಾಗ್ಲೂ ಕೂಡ ನಾವು ತಲವಾರಲ್ಲ, ಎಲ್ಲಾ ರೀತಿಲಿ ಆಯುಧಗಳಾಗಿ ನಾವು ಬಂದು ನಿಂದಿರ್ತೀವಿ ಅಂತಕ್ಕಂಥ ಮಾತ ನಾವು ಸನ್ಯಾಸಿಗೆ ಮಾತು ಕೊಡ್ತಾ ಇದೀವಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇವತ್ ನಿಜವಾಗ್ಲೂ ಕೂಡ ಏನ್ ಮಾಡಾಕತ್ತಾರ ಜಿಲ್ಲಾ ಉಸ್ತುವಾರಿಗಳಂತೂ ನಿಜವಾಗ್ಲೂ ಕೂಡ ನನ್ನ ಬಗ್ಗೆ ವಿಚಾರಿಸಿದ್ರಂತ. ಆ ಮಾಸಾಳ ಸ್ವಾಮಿ ಅಂದ್ರೆ ಏನ್ ಯಾರು ಅದಾರೇನು, ಕೇಸ್ ಅರೆಸ್ಟ್ ಮಾಡಿದ್ರೆ ಏನ್ ಮಾಡ್ತಾರೇನು, ಜನ ಬರ್ತಾರೇನು ಅಂತ ಕೇಳಿದ್ರಂತ. ನಾ ಅಂದ, ನನ್ನ ಬಗ್ಗೆ ವಿಚಾರಿಸ್ಲಿಕ್ಕೆ ಏನದ, ಬಂದ್ ಅರೆಸ್ಟ್ ಮಾಡ್ರಿ ಅಂತ ಹೇಳ್ದೆ ನಾ. ಇನ್ನಾದ್ರೂ FIR bale ಆಗೈತಿ, ಬೇಲ ಅವೆಲ್ಲ ಏನ್ ಸುಡಗಾಡ ಮಣ್ಣು ಮಾಡಿದ್ರು ಕೂಡ ಎಲ್ಲಿ ಅಧರ್ಮ ಅದ ಅಲ್ಲಿ ಧರ್ಮ ಹುಟ್ಟಿಸ್ತೀವಿ, ಎಲ್ಲಿ ಅನ್ಯಾಯ ಅದ ಅಲ್ಲಿ ನ್ಯಾಯ ಕೊಡಿಸ್ ನಾವು ಜೀವ ಕೊಡಕ್ಕೂ ರೆಡಿ ಇದೀವಿ ಅಂತಕ್ಕಂಥ ಮಾತ ಅವಾಗ್ಲೇ ಹೇಳಿದ್ದು, ಇನ್ನೂ ಕೂಡ ಹೇಳ್ತೀವಿ. ನಿಜವಾಗ್ಲೂ ಇವತ್ತಿನ ದಿವಸ ಎಂತ ಒಂದು 11 ವರ್ಷದ ಹುಡುಗಿ ಮೇಲೆ ಅತ್ಯಾಚಾರ ಮಾಡ್ತಾರಂದ್ರೆ ಎಂತಹ ಕಾಮುಕ ನನ್ನ ಮಗ ಅವ, ಎಷ್ಟು ಕ್ರೂರಿ ಆಗಿರ್ಬೇಕು ಅಂತ. ಕ್ರೂರಿಗೆ ಇವ್ರು ಒಯ್ದು ಜೈಲ್ದಾಗಿಟ್ಟು 3 ಹೊತ್ತು ಊಟ ಹಾಕಿ ಅವನಿಗೆ ಮತ್ತೆ ಇನ್ನೊಂದು ರೇಪ್ ಮಾಡಂತ ಹೇಳ್ಬಿಡ್ತಾರೆ ಇವ್ರು ನಾಳೆಗೆ. ಅದಕ್ಕೆ ನಾನು ಹೇಳಕತ್ತೀನಿ, ಹೇಳಿದ್ರಲ್ಲ ಸ್ವಾಮಿಗಳು, ಇನ್ನು ಮುಂದೆ ಏನಾದ್ರೂ ನೀವೆಲ್ಲರೂ ಕೂಡ ಇನ್ನೂ ನಾವು ಮಲ್ಕೊಂಡಿವಿ ಅಂತಂದ್ರೆ Hindu ಸಮಾಜದವರು ಎಲ್ಲಾ ಜಾತಿ ಬಿಟ್ಟು ನಾ ದಲಿತ ಅದೀನಿ, ನಾ ಆ ಸಮಾಜದವದೀನಿ, ನಾ ಹಿಂದುಳಿದವದೀನಿ, ನಾ ಲಿಂಗಾಯತ ಅದೀನಿ, ಅವ್ರು ದೊಡ್ಡವ್ರು ಇವ್ರು ಸಣ್ಣವ್ರು ಅಂತ ಹೇಳಿ ನಾವು ಅನ್ಕೊಂಡ್ರಿ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, Hindu ಸಮಾಜ ಸರ್ವನಾಶ ಆಗ್ತದ. ನೀವು ಇನ್ನೂ ಮಲ್ಕೊಳ್ಬೇಡ್ರಿ, ನಿಮಗ ಕೈ ಮುಗಿದು ಕೇಳ್ಕೊಂತೀನಿ. ಇವತ್ತಿನ ದಿವಸ ನಿಮ್ಗೆ ಯಾರ್ಯಾರು ಏನೇನ್ ಅಂತಾರ ಸೀದಾ ಒಂದ್ ಏಟು ಕೊಟ್ಟೆ ಮುಂದಿನ ಮಾತಾಡೋದು. ಮೊದಲು ನೀವು Hindu ಧರ್ಮದ ಬಗ್ಗೆ, ನಿಮ್ಮ ಹೆಣ್ಮಕ್ಳ ಬಗ್ಗೆ, ಮನೆತನ ಬಗ್ಗೆ, ನಮ್ಮ ದೇಶದ ಬಗ್ಗೆ ಯಾರು ಮಾತಾಡ್ತಾರಲ್ಲ ಅವರಿಗೆ ಮೊದಲು ಒಂದು ಏಟು ಕೊಟ್ಟೆ ಮಗನಾದ ನಮ್ಮ ದೇಶದ ನಮಗ ಮಣ್ಣ, ನಮ್ಮ ಮಣ್ಣು ನಮಗದ, ಅನ್ನ ಕೊಡ್ಲಿಕತ್ತದ, ನೀರ್ ಕೊಡ್ಲಿಕತ್ತದ. ನಮ್ಮ ದೇಶದ ಅನ್ನ ತಿಂದು ಬ್ಯಾರೆ ದೇಶಕ್ಕೆ ಹೊಗಳುವಂತಹ ಕುನ್ನಿಗಳು ಇಲ್ಲಿ ಬಹಳ ಜನ ಅದಾರ, ತಿಳ್ಕೋರಿ ನೀವು. ನಮ್ಮ ದೇಶದ ಅನ್ನ ತಿಂದು ಬೇರೆ ದೇಶಕ್ಕ ಹೊಗಳುವಂತಹ ಕುನ್ನಿಗಳು ಬಹಳ ಜನ ನಮ್ಮ ನಾಡಿನೊಳಗದಾರ. ಅಂತವರು ಸರ್ವನಾಶಕ್ಕಾಗಿನೇ ಸಂಭವಾಮಿ ಯುಗ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ನಮ್ಮಂತ ಸನ್ಯಾಸಿಗಳಿಗೆ ಹುಟ್ಟಿಸಿರ್ಬೇಕೇನೋ ಅಂತಕ್ಕಂಥದ್ದು. ಇವತ್ತಿನ ದಿವಸ ರಾಮ ಮಂದಿರ ಆಗ್ಬೇಕಾದ್ರೆ ಒಬ್ಬ ಯೋಗಿ ಆದಿತ್ಯನಾಥನೇ ಬರ್ಬೇಕು, ಮೋದಿನೇ ಬರ್ಬೇಕಾಯ್ತು, ಅವರು ಸನ್ಯಾಸಿಗಳೇ.
ಹಂಗ ಇವತ್ತು Gulbarga ಜಿಲ್ಲೆಯೊಳಗ ನನಗ ಅನ್ಸತ್ತೆ, Gulbarga ಜಿಲ್ಲೆಯೊಳಗ ಏನಾದರೂ Hindu ಧರ್ಮ ಅಂತೇಳಿ ತಾಂಡವಾಡ್ತಾ ಇದೆ, ಕೇಸರಿ ಧ್ವಜ, ಸಂಸ್ಕಾರ, ಸಂಸ್ಕೃತಿ, ಭಾರತ ದೇಶ ಅಂತಕ್ಕಂಥದ್ದು ಯಾರಾದ್ರೂ ಬರೀ ಸ್ವಲ್ಪ Gulbargaದೊಳಗ ಅದ ಅಂತಂದ್ರ ನಿಜವಾಗ್ಲೂ ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೇನೆ, ಅಭಿಮಾನದಿಂದ ಹೇಳ್ತಾ ಇದ್ದೇನೆ, ಹೊಗಳ್ತಾ ಇಲ್ಲ. ಅದು ಆಂದೋಲನ ಶ್ರೀಗಳು ಬಹಳ ದೊಡ್ಡ ಕಾರಣ ಅಂತಕ್ಕಂಥ. ಯಾಕೆ ಚಲೋ ಮಾಡ್ಯಾರ ಅಂದ್ರೆ ಚಲೋನೇ ಮಾಡ್ಯಾರ ಅನ್ಬೇಕಾಗ್ತದೆ. ಅವ್ರಿಗೆ ಹೊಗಳ್ತಾರೇನೋ, ಇವ್ರಿಗೆ ಹೊಗಳ್ತಾರೇನೋ, ಯಾರಿಗೆ ಯಾರು ಹೊಗಳಂಗಿಲ್ಲ. ಯಾರು ಚಲೋ ಮಾಡಕತ್ತಾರ ಅವ್ರಿಗೆ ಚಲೋನೇ ಆಗ್ತದ. ನಾವು ಒಳ್ಳೇದ್ ಮಾಡಕತ್ತೀವಿ ಅಂದ್ರೆ ನಮ್ಗೆ ಒಳ್ಳೇದೇ ಆಗ್ತದೆ. ಆದ್ರೆ ಮಾತ್ರ ನಮ್ ಏನು ಸವಿತಾ ಸಮಾಜದವ್ರು ಹೇಳಿದ್ರಲ್ಲ, ಇವತ್ತಿನ ದಿವಸ ನೀವು ಸರ್ಕಾರ ನೀವ್ ಏನ್ ಈ ತರ ಹುಚ್ಚಾಟ ಮಾಡಾಕತ್ತೀರಿ ತಮ್ಮ, ಪೂರಾ ನೀವೇನಂತಂದ್ರ ಹೆಂಗ ಲಂಕಾ.